Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗಿರುವ ಪೂಜಾ ಸಾಮಗ್ರಿಗಳ ಪಟ್ಟಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಏನೇನು ಸಾಮಾನುಗಳು ಬೇಕು, ಯಾವ್ಯಾವ ವಸ್ತುಗಳು ಏನೇನಕ್ಕೆ ಉಪಯೋಗಿಸ್ಬೇಕು ಅನ್ನೋದು ತಿಳಿಸ್ಕೊಡ್ತೀನಿ. ಮೊದಲಿಗೆ ಪೂಜಾ ಸಾಮಗ್ರಿಗಳು: ಅರಿಶಿನ, ಕುಂಕುಮ, lakshmi ಮುಖವಾಡ, ಕರ್ಪೂರ, ಧೂಪ, ಬತ್ತಿ ಅಥವಾ ತುಪ್ಪದ ಬತ್ತಿ, ದೀಪಕ್ಕೆ ಎಣ್ಣೆ, ತುಪ್ಪ, ಸಪ್ಪೆ ತುಪ್ಪ, ಊದುಬತ್ತಿ, ವೀಳ್ಯದೆಲೆ, ಅಡಿಕೆ, ಸಗಣಿ, ಗಂಜಲ, ಗರಿಕೆ, ಗೆಜ್ಜೆ ವಸ್ತ್ರ, ಬಾಗಿನದ ಸೆಟ್ಟು. ಬಾಗಿನದ ಸೆಟ್ಟು ಅಂತಂದರೆ ಗ್ರಂಥಿಗೆ ಅಂಗಡಿಯಲ್ಲಿ ಬಳೆ ಬಿಚ್ಚೋಲೆ, ಬಾಚಣಿಗೆ, ಕನ್ನಡಿ ಎಲ್ಲ ಇರುತ್ತಲ್ಲ, ಅದು ಗ್ರಂಥಿ ಅಂಗಡಿಲಿ ಸಿಗುತ್ತೆ ಇದೆಲ್ಲ ಸಾಮಾನುಗಳು. ಹಸಿರು ಅಥವಾ ಕೆಂಪು ಗಾಜಿನ ಬಳೆಗಳು, ಬ್ಲೌಸ್ ಪೀಸ್, ಅರಿಶಿಣದ ಕೊಂಬು, ಅಂಗದಾರ, ಬೆಲ್ಲ, ಉಂಡೆ ಬೆಲ್ಲ ತೊಗೋಬಾರ್ದು, ಅಚ್ಚು ಬೆಲ್ಲ ತೊಗೊಳ್ಬೇಕು, ಕೊಬ್ಬರಿ, ಕಡಲೆ, ಹೂವು, ಬಾಳೆಹಣ್ಣು, ತೆಂಗಿನಕಾಯಿ, ಬಾಳೆ ಎಲೆ, ತಾಮ್ರದ ಬಿಂದಿಗೆ. ತಾಮ್ರದ ಬಿಂದಿಗೆ ತುಂಬ ಶ್ರೇಷ್ಠವಾಗಿರುತ್ತದೆ, ಅಥವಾ ಬೆಳ್ಳಿ ಬಿಂದಿಗೆ. ಅಕ್ಕಿ, ತಟ್ಟೆ, ಚಿಲ್ಲರೆ ಕಾಸು, ಮಣೆ, ಸ್ಟ್ಯಾಂಡ್, ದೀಪಗಳು, ಸೀರೆ, ತಾಳಿ, ಹೂವು, ಮಲ್ಲಿಗೆ, ಗುಲಾಬಿ, ಹಾರ, ಪಾರಿಜಾತ ಹೂವು, ತುಳಸಿ ಮಾಲೆ, ಕಣಗಾಲು ಹೂವು, ತಾವರೆ ಹೂವು, ಸಾಮಂತಿಗೆ. ಇಷ್ಟರಲ್ಲಿ ನಿಮಗೆ ಇಷ್ಟು ಹೂವು ಸಿಕ್ಕಿಲ್ಲ ಅಂತಂದ್ರೂ ತುಳಸಿ ಮಾಲೆ ಮತ್ತು ಕಣಗಾಲು ಹೂವು, ತಾವರೆ ಹೂವು ಲಕ್ಷ್ಮಿಗೆ ತುಂಬ ಪ್ರಿಯವಾದದ್ದು. ಹಣ್ಣುಗಳು: ಬಾಳೆಹಣ್ಣು, ಕೆಂಪು ಸೇಬು, ದ್ರಾಕ್ಷಿ, ಅನಾನಸ್, ದಾಳಿಂಬೆ. ಡ್ರೈ ಫ್ರೂಟ್ಸ್: ದ್ರಾಕ್ಷಿ ಒಣಗಿರೋದು 6, ಗೋಡಂಬಿ 6, ಬಾದಾಮಿ 6, ಖರ್ಜೂರ 6, ಕಲ್ಲು ಸಕ್ಕರೆ, ಕೆಂಪು. ಇವೆಲ್ಲ ಫ್ರೆಂಡ್ಸ್ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತದೆ. ನೆಕ್ಸ್ಟ್ ಕಳಶಕ್ಕೆ ಬೇಕಾಗಿರುವಂಥ ವಸ್ತುಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಅರಿಶಿಣ, ಕುಂಕುಮ, ಹೂವು 1, 1 ರೂಪಾಯಿ ಕಾಯಿನು, ಅಡಿಕೆ, ಬಟ್ಲಡಿಕೆ, ಅದು ಬಟ್ಲಡಿಕೆನೇ ಆಗಬೇಕು 1, ಗೋಮತಿ ಚಕ್ರ 6, ಕಮಲದ ಬೀಜ 6, ಕವಡೆ 6, ಗೋಡಂಬಿ 6, ಬಾದಾಮಿ 6, ಬೆಳ್ಳಿ ನಾಣ್ಯ ಮೂಗುನತ್ತು, ದ್ರಾಕ್ಷಿ 6.
ಏಲಕ್ಕಿ 6, ಖರ್ಜೂರ 6, ಲವಂಗ 6, ಅರಿಶಿನದ ಕೊಂಬು 1, ಲಾವಂಚದ ಬೇರು ಸ್ವಲ್ಪ, ಕಲ್ಲು ಸಕ್ಕರೆ ಸ್ವಲ್ಪ, ಜಾವದ ಪುಡಿ lakshmi ಆಹ್ವಾನೆಗೆ, ಅಕ್ಷತೆ. ನೆಕ್ಸ್ಟ್ ಫ್ರೆಂಡ್ಸ್, ಕಳಸ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ನಾವು ಈ ಸ್ತೋತ್ರವನ್ನು ಹೇಳ್ಬೇಕಾಗುತ್ತದೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಂ ಕುರು. ದೇವಿಯ ಅಲಂಕಾರಕ್ಕೆ ಬೇಕಾಗಿರುವ ವಸ್ತುಗಳನ್ನು ತಿಳಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ದೇವಿಯ ಮುಖವಾಡ, ಸೀರೆ, ತಾಳಿ, ಅರಿಶಿನ ಕೊಂಬು, ಬಳೆ, ಸರಗಳು, ಓಲೆ, ಜಡೆ, ಡಾಬು, ಗೆಜ್ಜೆ ವಸ್ತ್ರ, ಬಟ್ಟೆ ಪಿನ್ನು, ಗುಂಡ್ಪಿನ್ನು, ಕ್ಲಿಪ್ಪು, ಕೋಲು, ಸ್ಟಿಕ್ಕು, ತುಳಸಿ ಮಾಲೆ, ಹೂವಿನ ಹಾರ. ಜಡೆ ಡಾಬು ಇಲ್ಲದೆ ಆದರೂ ಪರವಾಗಿಲ್ಲ, ಗೆಜ್ಜೆ ವಸ್ತ್ರವಂತೂ ನೀವು ಹಾಕಲೇಬೇಕಾಗುತ್ತೆ. ಅದು ಗೆಜ್ಜೆ ವಸ್ತ್ರದಲ್ಲಿ 5 ಎಳೆ, 9 ಎಳೆ, 12 ಎಳೆ, 16 ಎಳೆ ಸಿಗುತ್ತೆ. ಅದು ತಂದು ಹಾಕಿ ಫ್ರೆಂಡ್ಸ್. ದೇವಿಗೆ ಮಡ್ಲಕ್ಕಿಗೆ ಯಾವ್ಯಾವ ಸಾಮಾನು ಬೇಕಾಗುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಅರಿಶಿನ ಕುಂಕುಮ 1, ಅಂದರೆ 1 ಪ್ಯಾಕೆಟು. ಬಳೆಗಳು ಹಸಿರು ಅಥವಾ ಕೆಂಪು 1 ಡಜನು, ಅರಿಶಿನದ ಕೊಂಬು 1, ಬ್ಲೌಸ್ ಪೀಸ್ ಹಸಿರು ಅಥವಾ ಕೆಂಪು 1, ಅಂಗದಾರ 1, ಇದು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತದೆ. ಕೊಬ್ಬರಿ ಅರ್ಧ, ಅದಕ್ಕೆ ಕಡಲೆ ಸ್ವಲ್ಪ ಕೊಬ್ಬರಿಗೆ ಈಕ್ವಲಾಗಿ ತುಂಬಿಸ್ಬೇಕು. ಅಚ್ಚು ಬೆಲ್ಲ 1, ಬಾಗಿನದ ಸೆಟ್ಟು, ಹೂವು, ಅಕ್ಕಿ, ವೀಳ್ಯದೆಲೆ, ಅಡಿಕೆ, ಹಣ್ಣು, ದುಡ್ಡು, ವೀಳ್ಯದೆಲೆ 10 ರೂಪಾಯಿ. ನೆಕ್ಸ್ಟು ನೈವೇದ್ಯಕ್ಕೆ ಬೇಕಾಗಿರುವಂಥ ವಸ್ತುಗಳು: ರವೆ ಉಂಡೆ 5, ಕರ್ಜಿಕಾಯಿ 5, ಚಕ್ಕುಲಿ 5, ಒಬ್ಬಟ್ಟು 3 ಅಥವಾ 5, ಸಜ್ಜಿಗೆ ರಸಾಯನ, ಹಾಲು, ತುಪ್ಪ, ಹಣ. ಮುತ್ತೈದೆಯರಿಗೆ ಕುಂಕುಮಕ್ಕೆ ಕೊಡುವ ವಸ್ತುಗಳು: ಎಲೆ, ಅಡಿಕೆ, ಬಾಳೆಹಣ್ಣು, ಬಳೆ, ಬ್ಲೌಸ್ ಪೀಸು, ಅರಿಶಿನ, ಕುಂಕುಮ, 1 ರೂಪಾಯಿ ಕಾಯಿನು, 1 ಖರ್ಜೂರ ಹೂವು.